ಹೇ ಗೆಳತಿ, ಎಷ್ಟು ದಿನ ಆಯಿತು ನಿನ್ನ ನೋಡಿ? ಎಷ್ಟು ದಿನ ಆಯಿತು? ನನ್ನ ಮರೆತೇ ಹೋದೆಯಾ ಗೆಳತಿ? ಎಷ್ಟು ದಿನ ಆಯಿತು? ಇಲ್ಲ ಗೆಳೆಯ, ನಮ್ಮ ಪ್ರೀತಿಯ ಸುದ್ದಿ ಮನ್ಯಾಗ ಗೊತ್ತಾಗೈತಿ. ನಮ್ಮ ಅಪ್ಪ ಒಟ್ಟ ಹೊರ ಬಿಡವಲ್ಲ. ಹಿಂಗಾದ್ರೆ ಹೆಂಗೆ ಗೆಳತಿ? ನಮ್ಮ ಜೀವನ ಹೆಂಗೆ ಮುಂದೆ? ಇಬ್ಬರು ಪ್ರೀತಿ ಮಾಡೇವು ಮನಸಾರೆ, ಮುಂದೆ ಹೆಂಗೆ ಮಾಡೋದು ಹೇಳಿ ನೀನ. ಗೆಳೆಯ, ನನಗೆ ಒಂದು ಸ್ವಲ್ಪ ಟೈಮ್ ಕೊಡು, ನಾಟ ವಿಚಾರ ಮಾಡಿ ಹೇಳ್ತೀನಿ. ಕಿರಿಕಿರಿ ಭಾಳ ಮಾಡಬೇಡ.
ಇಬ್ಬರು ಪ್ರೇಮಿಗಳು ಮನೆಗೆ ಹೋದರು.
ಹೆಂಗ್ವಾ ಮಗಳ, ಹಿಂಗ್ಯಾಕೆ ಬಂದು ಕುಂತಿ ಇಲ್ಲಿ? ಯಾಕ, ಏನಾಯ್ತು ನಿನಗ? ಹಾ ಮಮ್ಮಿ, ನಮ್ಮ ಹುಡುಗ ಬೆಟ್ಟಕ್ಕಿದ್ದ, ನಾವನ್ನ ಮದುವೆ ಆಕ್ಕೀನಿ. ನೋಡ, ನನ್ನ ಭಾಳ ಇದನ್ನ ಮಾಡಾಕತ್ತೀರಿ ನೀವು, ಪ್ಲೀಸ್.
ಏನೋ ಮಗಳ, ಏನೋ ಅನ್ನಕತ್ತೀಯಲ್ಲ ನಿಮ್ಮ ಅವನ ಮುಂದೆ? ಆ ಏನೋ ಏನೋ ಭಾಳ ಮಾತಾಡಕತ್ತಿ, ಏನಾಗೈತೆ ನಿನಗೆ?
ನಾನು ಊಟ ಬೇಡ ಅಂದೆ, ಮಮ್ಮಿ ಫೋರ್ಸ್ ಮಾಡ್ತಾ ಇದ್ಲು, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೆ. ಸಾರಿ ಪಪ್ಪ, ಊಟ ಮಾಡ್ತೀನಿ ಇವಾಗ. ಮಗಳೇ, ಬೇಗ ಬಾ, ನಡಿ ಹೋಗೋಣ ಊಟ ಮಾಡುವಂತೆ. ನಿಮ್ಮ ಅಪ್ಪಂದು ಲೇಟ್ ಆಯಿತು, ಡ್ಯೂಟಿಗೆ ಹೋಗ್ತಾರೆ ಅವರು. ನಡಿ, ಬೇಗ ನಡಿ, ಹೋಗೋಣ, ಊಟ ಮಾಡೋಣ.
ತಾಯಿ ಮತ್ತು ಮಗಳು ಈ ವಿಷಯದ ಬಗ್ಗೆ ವಿಚಾರ ಮಾಡುತ್ತಾ ಕುಂತರು. ದಾರಿಯಲ್ಲಿ ಹೋಗುತ್ತಿರುವಾಗ ಹುಡುಗಿಯ ಅಣ್ಣ ಮತ್ತು ಹುಡುಗಿಯ ಹುಡುಗ ಭೇಟಿಯಾದರು. ಲೇ ಮಗನ, ನಿನಗೆ ಎಷ್ಟು ಸಲ ಹೇಳ್ಬೇಕಲೇ, ನಮ್ಮ ತಂಗಿ ಹಿಂದೆ ಬಿದ್ದಿ, ಹಾಂ, ಆಕಿ ಪ್ರೀತಿ ಮಾಡೋದು ಬಿಡು ಅಂತ ಹೇಳೈತಿಲ್ಲ ನಿಂಗೆ?
ನೋಡು ದೋಸ್ತ, ಒಂದು ಸಲ ಪ್ರೀತಿ ಮಾಡಿದ ಮೇಲೆ ಮರೆಯಾಕ ಅದು ಶೇಂಗಾ ಬೆಲ್ಲ ತಿನ್ನಂಗಲ್ಲ.
ಏ, ನನಗೆ ಇದ್ರ ವಾದಿಸ್ತಿಲ್ಲ ಮಗನ, ನೋಡು ಮತ್ತೆ ನಿನ್ನ ಕೆಳಗೆ ಹಾಕಿ ಇಲ್ಲೇ ತುಳಿದು ಬಿಡ್ತೀನಿ. ನಮ್ಮ ಅಪ್ಪ ಪೊಲೀಸ್ ಅದಾನ, ಗೊತ್ತಿಲ್ಲ ನಿನಗೆ?
ನೀವು ನನ್ನ ಸಾಯ ಹೊಡೆದ್ರು ನಾನು ಮಾತ್ರ ನಿಮ್ಮ ತಂಗಿ ಬಿಡೋದಿಲ್ಲ. ನಾನು ಮಾತ್ರ ಆಕಿನ್ನ ಮದುವೆ ಆಗವಂದ್ರೆ ಆಗವ. ಏನು ಮಾಡ್ಕೋತಿ ಮಾಡ್ಕೋ. ಆ ಡಿಶುಮ್ ಡಿಶುಮ್ ಡಿಶುಮ್. ನನಗೂ ಒದಿ ಬೇಡ, ನನಗೂ ಒದಿ ಬೇಡ, ನನಗೂ ಒದಿ ಬೇಡ. ಅವನ್ನ ಸುಮ್ಮನೆ ಬಿಡು, ಹಂಗೇನು ಮಾಡಬೇಡ. ನನ್ನ ಮೇಲೆ ಆಣೆ ಆಯಿತು ಆ ಥರ ಮಾಡಿದರೆ.
ಹುಡುಗಿಯ ಅಣ್ಣ ಕೋಪದಿಂದ ಹೊರಡುತ್ತಾನೆ.
ಅವನ ಜೋಡಿ ಬಂದು ಯಾಕೆ ಕೂತಾಡಕತ್ತಿ ಮಾರೆ? ಮೊದಲ ಚಿಂಪಾಂಜಿ ಕಣ್ಣಂಗೆ ಕಾಂತಿ, ಮತ್ತಾಡ್ ಸೊಂಡಿ ಹೊಡಿತಿತ್ತವ ನೀನು. ನಾ ಏನು ಬಿಡ್ತಿದ್ದೆನ ಅವನು? ನಾನು ಹೊಡಿತಿದ್ದೆ. ಇರಲಿ, ನಿಮ್ಮ ಅಣ್ಣ ಅಂತ ಬಿಟ್ಟೆನ ಅವನ್ನ. ನಾ ಹೊಕ್ಕೇನಿ, ನಿಂಗೆ ಏಟ್ ಹೇಳಿದ್ರು ಅಟ್ಟ. ನಾ ಹೊಕ್ಕೇನಿ ನಡಿ. ನಾಳೆ ಏನು ಅಲ್ಲಿ ಬಾ, ಹೋಗುಣಂತ ನೋಡಿ. ಬ್ಯಾಗ ತೊಗೊಂಬಂದಿಯಲ್ಲ, ನಾನು ನಮ್ಮ ಅಪ್ಪಂದೆಲ್ಲ ತೊಗೊಂಬಂದ್ಬಿಟ್ಟೆ. ನಡಿ, ಎತ್ತಾಗಾರತ್ತ ಹೋಗುನು ಮದುವೆಯಾಗಿ. ನಡಿ ಮತ್ತ, ನಾನು ಬ್ಯಾಗ್ ತೊಗೊಂಬಂದ್ಬಿಟ್ಟಿನಿ. ನಮ್ಮ ಅಪ್ಪಂದು ಏಟಿತ್ತು ನೋಡು ಒಟ್ಟು ಹಾಕ್ಕೊಂಡು, ನಮ್ಮ ಅವ್ವಂದು ಏಟಿತ್ತು ನೋಡು ಅಷ್ಟು ಹಾಕ್ಕೊಂಡು ಬಂದ್ಬಿಟ್ಟಿನಿ. ನಡಿ, ಬಡ ಬಡ ಹೋಗುನು, ಮದುವೆ ಬಿಡು ನಡಿ.
ಇಬ್ಬರು ಪ್ರೇಮಿಗಳು ಬೇಸತ್ತು ಒಂದು ಹಳೆಯ ಗುಡಿಯ ಹತ್ತಿರ ಹೋಗಿ ಮದುವೆ ಮಾಡುವ ಪ್ಲ್ಯಾನ್ ಮಾಡಿದರು.
ಪಿಂಕದ ಸಿಂಗಾರಿ ಮೈ ಡೊಂಕಿನ ವಿಯಾರಿ, ಜಗ ಖುಷಿಯಾಗಿರ್ಲಿ ನನಗೆ ಇವತ್ತ. ನೋಡ್ ಗೆಳೆಯ, ನಾನು ನಿನ್ನ ನಂಬಿ ಬಂದೀನಿ, ನನ್ನ ಕೈ ಬಿಡಬೇಡ. ನಡಿ ಹೋಗೋಣ, ಎಂಜಾಯ್ ಮಾಡೋಣ, ನಡಿ ಹೋಗೋಣ. ನಡಿ ಗೆಳತಿ, ನಾನು ನಿನ್ನ ಮರೆದಿಲ್ಲ, ನೀನು ನನ್ನ ಬಿಡಬೇಡ. ನಡಿ, ಆರಾಮ್ ಎಂಜಾಯ್ ಮಾಡು, ಟಾಟಾ ಬಾಯ್ ಬಾಯ್ ಅಂತ ಮಾಡಿ ಹೋಗ್ಬಿಡು ನಡಿ ಎಲ್ಲರಿಗೂ. ಚಿಂಗ್ಲಕ ಚಿಕ್ಕಲ್ಲಕ ಚಿಂಗ್ಲಕ ಚಿಕ್ಕಲ್ಲಕ ಚಿಂಗ್ಲಕ ಚಿಕ್ಕಲ್ಲಕ, ಬಾಯ್ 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 ಬಾಯ್.